1.5 ತಿಂಗಳಿಂದ ನಮಗೆ ಕುಡಿಯೋದಕ್ಕೆ, ಮನೆ ಬಳಕೆಗೆ, ಪಾತ್ರೆ ತೊಳೆಯೋಕ್ಕೆ, ಅಡುಗೆ ಮಾಡೋಕ್ಕೆ ನೀರಿಲ್ಲ ಸರ್. ಮನೆ ಸಂಪ್ಗಳಲ್ಲಿ ಚರಂಡಿ ನೀರೇ ತುಂಬಿಕೊಂಡು ಗಬ್ಬೆದ್ದು ನಾರ್ತಾ ಇದೆ. ಮನೆ ಸುತ್ತ ಗಬ್ಬು ವಾಸನೆ. ಯಾರನ್ನು ಕೇಳಿದ್ರು ಕೂಡ ಪ್ರಯೋಜನ ಆಗ್ತಾ ಇಲ್ಲ. ಇದು ಹೊಸಕೋಟೆ ನಗರದ ಸೋಮಸುಂದರ್ ಬಡಾವಣೆಯ ನಿವಾಸಿಗಳ ಪರದಾಟ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರಸಭೆ ವ್ಯಾಪ್ತಿಗೆ ಬರುವ ವಾರ್ಡ್ ನಂಬರ್ 18ರ ಸೋಮಸುಂದರ್ ಬಡಾವಣೆಯಲ್ಲಿ ಮೈನಾರಿಟಿ ಯೋಜನೆ ಅಡಿಯಲ್ಲಿ 4 ಕೋಟಿ ರೂಪಾಯಿ ಮೊತ್ತದಲ್ಲಿ ಕಾಮಗಾರಿಯನ್ನು ಪ್ರಾರಂಭ ಮಾಡಲಾಗಿದೆ. ಇನ್ನು ಕಾಮಗಾರಿಯನ್ನು ಪ್ರಾರಂಭ ಮಾಡಿ 1.5 ತಿಂಗಳಾಗಿದ್ದು, 2 ದಿವಸ ಕೆಲಸ ಮಾಡದೆ 2 ದಿವಸ ಕೆಲಸ ಮಾಡ್ತಾ ಇಲ್ಲ ಅಂತ ಇಲ್ಲಿ ಸ್ಥಳೀಯರು ಆರೋಪಿಸಿದ್ದಾರೆ. ಇನ್ನು ಈ ಚರಂಡಿ ಕಾಮಗಾರಿ ಪ್ರಾರಂಭಿಸಿದ್ದು, ಕಾಮಗಾರಿ ಅಪೂರ್ಣಗೊಂಡ ಕಾರಣದಿಂದಾಗಿ ಚರಂಡಿ ಎಲ್ಲ ಗಬ್ಬೆದ್ದು ನಾರಿ ಸೊಳ್ಳೆಗಳ ವಾಸಸ್ಥಾನವಾಗಿ ಸಾಂಕ್ರಾಮಿಕಗಳ ಭೀತಿ ಒಂದು ಕಡೆಯಾದರೆ, ಮತ್ತೊಂದು ಕಡೆ ಈ ಒಂದು ಪೈಪ್ಲೈನ್ ಒಡೆದು ಇದರ ಮುಖಾಂತರವಾಗಿ ಕುಡಿಯುವ ನೀರಿನ ಸಂಪಿಗೆ ಚರಂಡಿ ನೀರು ಮಿಶ್ರಣವಾಗಿದ್ದು, ಸಂಪುಗಳೆಲ್ಲ ಗಬ್ಬೆದ್ದು ಅದರಿಂದ ಪೈಪ್ಲೈನು ಮತ್ತು ಮನೆಗಳ ಓವರ್ ಟ್ಯಾಂಕ್ ಕೂಡ ಇದೇ ಚರಂಡಿ ನೀರು ಮಯವಾಗಿದ್ದು ನಮಗೆ ನೀರಿಗೆ ಸಾಕಷ್ಟು ಸಮಸ್ಯೆ ಉಂಟಾಗಿದೆ. ಇನ್ನು ಈ ಚರಂಡಿ ದಾಟಿ ಬರಲು ಕೂಡ ಸಾರ್ವಜನಿಕರು ಪರದಾಡುವಂತಾಗಿದ್ದು, ಮಹಿಳೆಯರು, ಮಕ್ಕಳು ಮತ್ತು ವೃದ್ಧರಿಗೂ ಕೂಡ ಇಲ್ಲಿ ರಸ್ತೆ ದಾಟಲು ಕೂಡ ಫಜೀತಿಯಾಗಿದ್ದು, ಇದಕ್ಕೂ ಕೂಡ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಿಲ್ಲ. ಕುಡಿಯೋದಕ್ಕೆ, ಬಟ್ಟೆ ತೊಳೆಯೋದಕ್ಕೆ ನೀರಿಲ್ಲ. ಇವತ್ತು ಬೇರೆ ಶುಕ್ರವಾರ, ಇಂಥ ಶುಕ್ರವಾರಗಳು 3-4 ಕಳೆದಿದೆ. ನಾವು ಸ್ನಾನ ಮಾಡೋದೇಗೆ, ಬಟ್ಟೆ ತೊಳೆಯೋದೇಗೆ, ನಮಾಜ್ಗೆ ಹೋಗೋದೇಗೆ? ಈ ಸಮಸ್ಯೆ ನಮಗೆ ಪ್ರತಿನಿತ್ಯ ಇದೇ ಉಂಟಾಗಿದ್ದು, ನಗರಸಭೆಯನ್ನು ಪ್ರಶ್ನೆ ಮಾಡಿದ್ರೆ ಇದು ಮೈನಾರಿಟಿ ಇಲಾಖೆಯವ್ರದ್ದು, ಇದು ನಮಗೆ ಬರಲ್ಲ ಅಂತ ನಗರಸಭೆಯವರು ಆರೈಕೆಯ ಉತ್ತರವನ್ನು ನೀಡ್ತಾರೆ. ಇನ್ನು ಗುತ್ತಿಗೆದಾರರಾದರೂ ಫೋನೇ ತೆಗಿತಿಲ್ಲ, ಇವತ್ತು ಮುಗಿಸ್ತೀವಿ, ನಾಳೆ ಮುಗಿಸ್ತೀವಿ ಅಂತ ಹೇಳ್ತಾರೆ. ಹೀಗಾದರೆ ನಮ್ಮ ಸಮಸ್ಯೆ ಕೇಳೋರು ಯಾರು, ಪ್ರಶ್ನೆಯನ್ನು ಬಗೆಹರಿಸೋರು ಅಂತ ಸ್ಥಳೀಯ ಮುಖಂಡರುಗಳು, ಸ್ಥಳೀಯ ನಿವಾಸಿಗಳು ಅವಲತ್ತುಕೊಂಡಿದ್ದಾರೆ.
ಇದು ಗಲೀಜು ನೀರು ಬರ್ತಾ ಇದೆ ಕೆಂಬರಿದು. ಇಲ್ಲಿ ಮೋರಿ ಮಾಡ್ತಾವ್ರಲ್ಲ, ಪೈಪ್ ಹೊಡೆದಾಕ್ಬಿಟ್ಟಿದ್ದಾರೆ ಕಾರ್ಪೊರೇಷನ್ ಅವರು. ಅದು ರೆಡಿ ಮಾಡಿಸಿಲ್ಲ ಅವರು, ಹಂಗೆ ನೀರು ಬಿಟ್ಟಿದ್ದಾರೆ, ಎಲ್ಲ ಗಲೀಜು ನೀರು ಬರ್ತಾ ಇದೆ ಸರ್. ಇದು ಚರಂಡಿ ನೀರು ಬಂದು ನಾವು ಸ್ನಾನ ಮಾಡ್ತೀವಿ, ಅಡುಗೆ ಮಾಡ್ತೀವಿ, ಇದೇ ನೀರು ತೊಗೊಂಡು ಕುಡಿತೀವಿ. ಇವು ನಾವು ಕುಡಿಯೋದು ಹೆಂಗೆ? ಇದು ಏನು ಮಾಡಬೇಕು ಇದಕ್ಕೆ? ಇವು ಯಾರೂ ಬಂದು ಕೇಳ್ತಾ ಇಲ್ಲ. ಇಲ್ಲಿ ವಾಸನೆ ಬರ್ತಾ ಇದೆ ಇದರಲ್ಲಿ. ನಾವು ನಗರಸಭೆಗೆ ಫೋನ್ ಮಾಡಿ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ, ಯಾರೂ ಬಂದು ಇದ್ರ ಬಗ್ಗೆ ಏನು ಕ್ರಮ ತಗೊಳ್ತಾ ಇಲ್ಲ.
ಎಷ್ಟು ದಿವಸದಿಂದ ಸಮಸ್ಯೆ ಇದೆ ಸರ್?
ಇದು ಒಂದು ತಿಂಗಳಿಂದ ಐತೆ ಸರ್. ಇದು ಆದಷ್ಟು ಇದು ಬೇಗ ಬೇಗ ರೆಡಿ ಮಾಡಿಕೊಡ್ಬೇಕು. ನೋಡಿ ಸರ್, ಅದು ನೀರು ಹೆಂಗೈತೆ ನೋಡಿ. ಈ ನೀರು ಬೆಳೆಸಿ ನಾವು ಏನೋ ಹೆಚ್ಚು ಕಮ್ಮಿ ಆದರೆ ಯಾರು ಸರ್ ನಮ್ಮ ಜವಾಬ್ದಾರಿ? ಹೆಚ್ಚು ಕಮ್ಮಿ ಆದರೆ.
ಸಮಸ್ಯೆ ಏನಿಲ್ಲ ಸರ್, ಅದು ನಲ್ಲಿ ಎಲ್ಲ ಡ್ಯಾಮೇಜ್, ಇದು ಪೈಪ್ ಏನೋ ಡ್ಯಾಮೇಜ್ ಆಗಿಬಿಟ್ಟೈತೆ, ಚರಂಡಿ ನೀರೆಲ್ಲ ಬಂದ್ಬಿಟ್ಟೈತೆ ಟ್ಯಾಂಕ್ ಒಳಗೆಲ್ಲ.
ಅದು
ಈ ಚರಂಡಿಯಲ್ಲಿ ಪೈಪಿಂದು ಕೆಲಸ ಮಾಡಿಸ್ತಾವ್ರೆ, ಆ ಪೈಪೆಲ್ಲ ಡ್ಯಾಮೇಜ್ ಆಗಿಬಿಟ್ಟು ಚರಂಡಿ ನೀರೆಲ್ಲ ಬಂದ್ಬಿಡುತ್ತೆ. ನಮ್ಮದೇ ಅಲ್ಲ, ಒಂದು 3-4 ಸಂಪೆಲ್ಲ ಬಂದ್ಬಿಡುತ್ತೆ ಗಲೀಜು ನೀರು ಇದೆಲ್ಲ.
ಏನಾಗಿದೆ ಸರ್ ಸಮಸ್ಯೆ ನಿಮಗೆ ಇವಾಗ?
ಅದೇ ಸರ್, ಇದು ಪೈಪಿಂದೆ ನೀರಿಂದೆ
ಈಗ ನೀರು ನಿಮ್ಗೆ ಬಳಸೋಕ್ಕೆ, ಕುಡಿಯೋಕ್ಕೆ, ಮನೆಯಲ್ಲೆಲ್ಲ ಏನು ಮಾಡ್ತಾಯಿದ್ದೀರಾ?
ತರ್ಸ್ಕೊಳ್ತಾ ಇದ್ದೀವಿ ಸರ್. ಇದು ಮೊನ್ನೆ ತರಿಸಿದ ಟ್ಯಾಂಕು, ಮತ್ತೆ ನೀರು ಬಂದ್ಬಿಡುತ್ತೆ ಮೊನ್ನೆ ಮಳೆ ಬಂದ.
ಹ್ಞೂ. ಈ ಸಂಪಲ್ಲಿ ಚರಂಡಿ ನೀರು ಮಿಕ್ಸ್ ಆಗಿದೆ, ನೀವು ಮನೆಗೆ ಬಳ್ಸೋಕೆ ಏನು ಮಾಡ್ತಾಯಿದ್ದೀರಾ?
ಹ್ಞೂ, ಬೇರೆ ನೀರು ಯೂಸ್ ಮಾಡ್ತಾ ಇದೀವಿ ಸರ್, ತರಿಸ್ಕೊಳ್ತಾ ಇದ್ದೀವಿ ನೀರು.
ಹ್ಞೂ.
ಹ್ಞೂ, ಟ್ಯಾಂಕ್ 300 ರೂಪಾಯಿ ಸರ್. ಸ್ವಲ್ಪ ನಮಗೆ ಅವಕಾಶ ಮಾಡಿಕೊಡಿ ನೀರು ಬರೋಂಗೆ. ಅದು ಡ್ಯಾಮೇಜ್ ಆಗಿಬಿಡುತ್ತೆ ಪೈಪೆಲ್ಲ ನೋಡಿ ಎಲ್ಲ ಚೆಕ್ ಮಾಡಿಬಿಟ್ಟು ನೀರು ಸರಿ ಬರೋಂಗೆ.
ನಿಮ್ಮ ಹೆಸರು ಸರ್?
ಜಿಕ್ರಿಯಾ. ಮಕ್ಕಳು ಹೆಂಗಸರು ಎಲ್ಲ, ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದಾವೆ, 3-4 ಫ್ಯಾಮ್ಲಿ ಐತಿ ಇಲ್ಲಿ. ಎಲ್ಲ ತೊಂದರೆ ಆಗಬಾರ್ದು, ಯಾರಿಗೂ ತೊಂದರೆ ಆದಂಗೆ ಮಾಡ್ಕೊಡಿ.
ಅಂದ್ಬಿಟ್ಟು ಸೋಮಸುಂದರ್ ಲೇಔಟು. ಆ್ಯಕ್ಚುಲಿ ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದ್ರೆ, ಒನ್ ಮಂತಿಂದ ಮೋರಿ ಕೆಲಸಗಳು ನಡೀತಾ ಇದೆ. ಇಲ್ಲಿ ಮೋರಿ ಕೆಲಸ ಅದು ಹೆಂಗೆ ಅಂತ ಹೇಳಿದ್ರೆ ಕಂಟಿನ್ಯೂಸ್ ಸ್ಟಾರ್ಟ್ ಮಾಡ್ತಾ ಇಲ್ಲ. ಅವ್ರಿಗೆ ಇಷ್ಟ ಬಂದಂಗೆ ಕೆಲಸ ಮಾಡ್ತಾಯಿದ್ದಾರೆ, ಅವ್ರು ಇಷ್ಟ ಬಂದಂಗೆ ನಿಲ್ಲಿಸ್ತಾ ಇದ್ದಾರೆ, ಮಾಡ್ತಾರೆ. ಅರ್ಧಂಬರ್ಧ ಮೋರಿ ಕೆಲಸ ಮಾಡ್ಬಿಟ್ಟು ಹೋಗಿದ್ದಾರೆ. ಪ್ಲಸ್ ನಿನ್ನೆ ಇಲ್ಲ ಮೊನ್ನೆ ನೀರು ಬಿಟ್ಟಿದ್ದಾರೆ. ಇಲ್ಲಿ ನೀರು ಬಿಟ್ಟಿದ್ದಕ್ಕೆ ಏನಾಗಿದೆ, ಪೈಪೆಲ್ಲ ಒಡೆದೋಗ್ಬಿಟ್ಟು ಇಡೀ ಚರಂಡಿ ನೀರು, ಇಡೀ ಏರಿಯಾ ನೀರು ಇಲ್ಲಿ ಎಲ್ಲ ಸಂಪುಗೆಲ್ಲ ತುಂಬೋಗಿದೆ. ಸೊ ಈಗ ಕಂಪ್ಲೀಟ್ಲಿ ನಾವು ಇರೋ ನೀರೆಲ್ಲ ಸ್ಪಾಯ್ಲ್ ಆಗಿದೆ. ಮೇಲೆ ಟ್ಯಾಂಕಿಗಳು, ವಾಟರ್ ಟ್ಯಾಂಕಿಗಳೆಲ್ಲ ಸ್ಪಾಯ್ಲ್ ಆಗಿದೆ, ಇದು ಪೈಪ್ಗಳೆಲ್ಲ ಬ್ಲಾಕೇಜ್ ಆಗಿದೆ. ಇದಕ್ಕೆ ಯಾರು ರೆಸ್ಪಾನ್ಸಿಬಲ್? ಇದಕ್ಕೆ ಅವ್ರು ಇಷ್ಟ ಬಂದಂಗೆಲ್ಲ ಬಿಟ್ಬಿಡ್ತಾರೆ. ಏನು ಮನುಷ್ಯರು ಅಂದ್ಕೊಂಡಿದ್ದಾರಾ ಇಲ್ಲ ಬೇರೆಯವ್ರು ಬೇರೆ ಏನಾದರೂ ಅಂದ್ಕೊಂಡಿದ್ದಾರೆ ಇವರು? ನಾವು ಇವಾಗ ಇಲ್ಲಿ ಆ್ಯಕ್ಚುಲಿ ನೀರೂ ಅಷ್ಟೇ, ನಾವು ಟ್ಯಾಂಕರ್ ತೊಗೊಂಬಂದು ಇಲ್ಲಿ ನಾವು ಖರೀದಿ ಮಾಡಿ ಇವಾಗ ನಾವು 350 ರುಪೀಸ್ ಪರ್ ಟ್ಯಾಂಕರು ನಾವು ಖರೀದಿ ಮಾಡ್ಕೊಂಡು ನಾವು ಯೂಸ್ ಮಾಡ್ತಾ ಇರೋದು. ಅದ್ರಲ್ಲಿ ನೋಡಿದ್ರೆ ಈ ಥರ ಮಾಡಿದ್ದಾರೆ. ಅದಕ್ಕೆಲ್ಲ ಯಾರು ರೆಸ್ಪಾನ್ಸಿಬಲ್? ಯಾರು ರೆಸ್ಪಾನ್ಸಿಬಲ್ ತೊಗೊತಾನೆ ಇಲ್ಲ. ಪ್ಲಸ್ ಅಷ್ಟೇ, ಇನ್ನೊಂದು ಅಷ್ಟೇ, ರೋಡ್ಗಳು ಕ್ಲೀನ್ ಮಾಡೋಕ್ಕೆ ಬರಲ್ಲ, ಗಾರ್ಬೇಜಿಗೆ ಬರಲ್ಲ. ಇಲ್ಲಿ ಯಾರು ರೆಸ್ಪಾನ್ಸ್ ತೊಗೊತಾನೆ ಇಲ್ಲ. ಅವ್ರು ಇಷ್ಟ ಬಂದಂಗೆ ಮಾಡ್ತಾರೆ, ಇಲ್ಲಾಂದರೆ ಅದು ಕಂಪ್ಲೇಂಟ್ ಮಾಡಿದ್ರೆ ಮಾಡ್ತಾರೆ, ಇಲ್ಲಾಂದರೆ ಯಾರೂ ಬರಲ್ಲ ಸರ್.
ಮೋರಿ ಮಾಡಿ ಎಲ್ಲ ಗಲೀಜು ನೀರೆಲ್ಲ ಸಂಪಿಗೆ ಬರ್ತೈತೆ. ಪೈಪು ಒಡೆದೋಗ್ಬಿಟ್ಟು ಯಾರು ಇನ್ಸೂರೆನ್ಸ್ ಮಾಡ್ತಾ ಇಲ್ಲ. ಎಲ್ಲ ಗಲೀಜು ನೀರೆಲ್ಲ ಬಿಡ್ತಾ ಇದ್ವಿ, ಎಲ್ಲ ಗಲೀಜು ನೀರೆಲ್ಲ ಬಿಡ್ತಾ ಇದ್ದೀವಿ ಆಚೆ ಕಡೆ. ಸಂಪಾಗಿ ತುಂಬಿದ್ದು ನೀರು ಆಚೆ ಬಿಡ್ತಾ ಇದೀವಿ ನಾವು, ಗಲೀಜು ನೀರು.
ಇಲ್ಲಿ ಹೋಗಾಕ ಬರಾಕ ಜಾಗ ಇಲ್ಲ, ಜನ ತೊಂದರೆ ಆಗಿದೆ. ಇವ್ರು ಯಾರು ಕೇಳೋರಿಲ್ಲ, ಮಾಡೋರಿಲ್ಲ. ಇಲ್ಲಿ
ಎಷ್ಟು ದಿನ ಆಯ್ತು ಸರ್ ಇದು ಕೆಲಸ?
1.5 ತಿಂಗಳಾಯ್ತು
ಹಾಂ ಹಾಂ.
ಕುಂತ್ಕೊಬೇಡದೆ ಹೋಗಕ್ಕ ಬರಾಕ.
ಹ್ಞೂ.
ಇಲ್ಲ, ಗಲೀಜ್ ನೀರೆಲ್ಲ ನಿಂತ್ಕೊಂಡು ಇಲ್ಲಿ ಹೋಗಾಕ ಬರಾಕ ಜಾಗ ಇಲ್ಲ ಸರ್. ಗಲೀಜ್ ನೀರು ತೊಂದರೆ ಆಗ್ತೈತೆ, ಜನಕ್ಕೆಲ್ಲ ತೊಂದರೆ ಆಗ್ತಾ ಇದೆ ಇಲ್ಲಿ.
ಏನು ಸಮಸ್ಯೆ ಆಗಿದೆ?
ಸರ್, ಇಲ್ಲಿ ಸಮಸ್ಯೆ ಏನಂದರೆ, ಸುಮಾರು ಒಂದು ತಿಂಗ್ಳಿಗೆ ಮುಂಚೆ ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದ್ರು. 1.5 ತಿಂಗ್ಳಿಗೆ ಮುಂಚೆ ಕೆಲಸ ಸ್ಟಾರ್ಟ್ ಮಾಡಿದ್ರು. ಬೇರೆ ಲೀಡರ್ಸ್ಗಳು ಬಂದುಬಿಟ್ಟು ಇಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತೀವಿ ನಾವು ಅಂತ ಮೈನಾರಿಟೀಸ್ ಫಂಡ್ನಲ್ಲಿ ಮೋರಿಗಳು ಶಾಂಕ್ಷನ್ ಆಗಿದೆ ಅಂತ ಇಲ್ಲಿ ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ರು. ಇಮಿಡಿಯೇಟ್ ಯಾವ ಥರ ಮಾಡ್ತಾರೆ ಅಂದರೆ, ನಾವು ಏನು ಯೋಚನೆ ಮಾಡಿದ್ರು ಅಂದರೆ, ಇದು ಒಂದು ವೀಕ್ದಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ನಾವು ಯೋಚನೆ ಮಾಡಿದ್ರು. ಬಟ್ಟು ಒಂದೂವರೆ ತಿಂಗಳು ಆಗ್ತಾಯಿದೆ, ಇದುವರೆಗೂ ಅರ್ಧಂಬರ್ಧಂ ಕೆಲಸ ಆಗಿಬಿಟ್ಟು ನಿಲ್ಲಿಸ್ಬಿಟ್ಟಿದ್ದಾರೆ.
ಆದರೆ ಪಕ್ಕದ ರೋಡ್ನಲ್ಲಿ ಆ ಸೈಡು ಆ ಸೈಡು ಎರಡು ಕಡೆನೂ ಏನು ಮಾಡಿದ್ದಾರೆ ಅಂದರೆ, ಫುಲ್ ಕಂಪ್ಲೀಟ್ ಮೋರಿಗಳ ಕೆಲಸ ಆಗಿ ಮೇಲ್ಗಡೆ ಸ್ಲಾಬ್ ಎಲ್ಲ ಹಾಕಿ ಬಿಟ್ಬಿಟ್ಟಿದ್ದಾರೆ. ಬಟ್ ಇಲ್ಲಿಂದ ಅಲ್ಲಿವರೆಗೂ ಅಗ್ದಿ ಎಲ್ಲ ಕ್ಲೀನಾಗಿ ಇದು ಮಾಡಿ ಬಿಟ್ಟಿದ್ದಾರೆ. ಇಲ್ಲಿ ನೀರು ನಿಂತ್ಕೊಂಡು ಎಲ್ಲ ಹಲವಾರು ನೋಡಿ, ಇಲ್ಲಿ ಈ ಬೀದಿನಲ್ಲಿ ಈ ಸುಮಾರು ಒಂದು 10-12 ಮನೆ ಐತೆ. ಇದು ಕಲ್ಯಾಣ ಮಂಟಪ ಐತೆ, RS grand palace. ಅದು RS grand palace ನೀರು ಪ್ಲಸ್ ಈ ಎಲ್ಲ ಎಲ್ಲ ನೀರು ಈ ಕಡೆನೇ ಬರ್ತಾ ಇದೆ. ಎಲ್ಲ ನೀರು ಈ ಕಡೆ ಬಂದು ಎಲ್ಲ ಇಷ್ಟಾಕ್ ಆಗಿಬಿಟ್ಟಿದೆ. ಇಷ್ಟಾಕ್ ಆಗಿಬಿಟ್ಟು ಇವಾಗ ಈ ನೀರು ಎಲ್ಲೋ ಪೈಪ್ ಡ್ಯಾಮೇಜ್ ಆಗಿಬಿಟ್ಟು ಎಲ್ಲ ಸುಮಾರು ಈ ಸೈಡು ಸಂಪ್ ಟ್ಯಾಂಕ್ನಲ್ಲಿ, ಆ ಆ ಮನೆಯಲ್ಲಿ ಸಂಪ್ ಟ್ಯಾಂಕ್ನಲ್ಲಿ, ಪಕ್ಕದ ಮನೆಯಲ್ಲಿ ಸಂಪ್ ಟ್ಯಾಂಕ್ನಲ್ಲಿ, ಒಂದು 8-10 ಮನೆಗಳಲ್ಲಿ ಸಂಪ್ ಟ್ಯಾಂಕ್ನಲ್ಲಿ ಎಲ್ಲ ನೀರು ಹೋಗ್ಬಿಟ್ಟು ಎಲ್ಲ ಸಮಸ್ಯೆಗಳಾಗಿದೆ. ಆ ನೀರು ಕುಡಿಯೋ ನೀರು ಬಳಸೋದು ನೀರಿನಲ್ಲಿ ಆ ಥರ ಸಮಸ್ಯೆ ಆಗಿದ್ರೆ ಏನಾದರೂ ಹೆಚ್ಚು ಕಮ್ಮಿ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಆಗಲಿ, ದೊಡ್ಡ ವಯಸ್ಸಾಗಿರೋರಿಗೆ ಆಗಲಿ, ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಜವಾಬ್ದಾರಿ ಇದಕ್ಕೆ?
ಕುಡಿಯೋಕೆ ನೀರು ಆಗ್ತಾ ಇರಲಿಲ್ಲ.
ಈ ಥರ ನೀರು ನಿಂತ್ಕೊಂಡು ಇದರಲ್ಲಿ ಸೊಳ್ಳೆಗಳ ಕಾಟ, ಸೊಳ್ಳೆಗಳು ಹೋಗಿ ಕಚ್ಚಿದ್ರೆ ಡ್ಯಾಂಗು ಅದು ಇದು ಬಂದು ವಯಸ್ಸಾಗಿರೋರಿಗೆ ಆಗಲಿ, ಚಿಕ್ಕ ಮಕ್ಳಿಗಾಗಲಿ, ಹೆಣ್ಮಕ್ಳಿಗಾಗಲಿ ಏನಾದರೂ ಪ್ರಾಬ್ಲಮ್ ಆದರೆ ಯಾವ ಜವಾಬ್ದಾರಿ ಇದಕ್ಕೆ? ಮೋರಿನಲ್ಲಿ ವಾಸನೆ ಬೇರೆ, ಮನೆಗಳಲ್ಲಿ ಇರೋಕ್ಕಾಗ್ತಾ ಇಲ್ಲ. ಅದು ಒಂದು. ಇವತ್ತು ಶುಕ್ರವಾರ ಬೇರೆ, ಪಾಪ ನಮಾಜ್ ಮಾಡೋರು ಹೋಗಿ ಯಾವ ಥರ ನಮಾಜ್ ಮಾಡೋದು? ಈ ಗಲೀಜ್ ನೀರು ಬಟ್ಟೆ ಮೇಲೆ ಹಾಕ್ಕೊಂಡು ಹೋಗಿ ನಮಾಜ್ ಮಾಡಿದ್ರೆ ನಮಾಜ್ ಆಗತ್ತೆ ಏನು ಹೇಳಿ ಹೇಳಿ. ಸ್ವಲ್ಪ ಧಾರ್ಮಿಕವಾಗಿ ಯೋಚನೆ ಮಾಡಿಬಿಟ್ಟು ಇದಕ್ಕೆ ಪರಿಹಾರ ಏನು ಮಾಡಬೇಕು ಅಂತ ಇಲ್ಲಿ ಇಂಜಿನಿಯರ್ ಆಗಲಿ ಅಥವಾ ಕಾಂಟ್ರಾಕ್ಟರ್ ಆಗಲಿ ಯಾಕೆ ನಿಲ್ಲಿಸಿದ್ದಾರೆ, ಏನಕ್ಕೆ ನಿಲ್ಲಿಸಿದ್ದಾರೆ ಅಂತ ಉತ್ತರ ಕೊಡಬೇಕು. ಇಮ್ಮಿಡಿಯೇಟಾಗಿ ಒಂದು 2-3 ದಿವಸದಲ್ಲಿ ಈ ಕೆಲಸ ಏನೈತೆ ಅಂತ ಮುಗಿಸ್ಬೇಕು.
ಸರ್,
ನನ್ನ ಹೆಸರು ರಿಯಾಜ್ ಅಂತ.
ಸರ್, ಇದು ಪಬ್ಲಿಕ್ ತುಂಬ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಇಲ್ಲಿ ನೀರು ಬರ್ತಾ ಇದ್ದಾರೆ. ಫಸ್ಟ್ ಯಾರೋ ಬಂದು ಇಲ್ಲಿ ಲೀಡ್ರುಗಳು ಅಂತ ಮೈನಾರಿಟಿ ಅಕೌಂಟ್ ನಾವು ಮಾಡ್ತೀರಾ ಅಂತ, ಫಸ್ಟ್ ಕೆಲಸ ಮಾಡ್ತೀರಂತ ಬಂದು ಅಗ್ಬಿಟ್ಟು ಹೋಗ್ಬಿಟ್ರು. ಇವಾಗ ತುಂಬ ಪ್ರಾಬ್ಲಮ್ ಬರ್ತೈತೆ, ಯಾರೂ ಬರ್ತಾ ಇಲ್ಲ ಇಲ್ಲಿಗೆ. ಎಲ್ಲ ನಾವು ಫೇಸ್ ಮಾಡಬೇಕು. ಪಬ್ಲಿಕ್ಕೆಲ್ಲ ನಮಗೆ ಫುಲ್ ತೊಂದರೆ ಕೊಡ್ತಾ ಇದ್ದಾರೆ ಇದು ಮಾಡಿಸಿ ಅಂತ. ನಾವು ಅವ್ರಿಗೆ ಯಾರಿಗೆ ಹೇಳಿದ್ರೇನೋ ಅವರು ನಮಗೆ ರಿಕ್ಸ್ ಇದು ಕೊಡ್ತಾ ಇಲ್ಲ, ನಮಗೆ ಆನ್ಸರ್ ಕೊಡ್ತಾ ಇಲ್ಲ. ತುಂಬ ತೊಂದರೆ ಆಗಿದೆ ಇದಕ್ಕೆ. ಇದಕ್ಕೆ ಏನು ಮಾಡಬೇಕು? ಮುನ್ಸಿಪಲ್ ಹೋದ್ರೇನೋ ಅವ್ರು ಹೇಳ್ತಾ ಇದ್ದಾರೆ ನಮ್ಮದು ಇಲ್ಲ ಅಂತ. ಇದು MLA ಅಕೌಂಟಿಗೆ ಬಂದಿರೋದು ಅಂತ ಹೇಳ್ತಾ ಇದ್ದಾರೆ, ಮೈನಾರಿಟಿ ಗ್ರ್ಯಾಂಟಿಗೆ ಬಂದಿರೋದು ಅಂತ ಹೇಳ್ತಾ ಇದ್ದಾರೆ. ಫಸ್ಟು ಲೀಡ್ರುಗಳು ಬಂದು ಎಲ್ಲ ಅಗ್ಬಿಟ್ಟು ಹೋಗ್ಬಿಟ್ರು. ಇವಾಗ ತೊಂದರೆ ಬರ್ತೈತೆ, ಯಾರೂ ಬರ್ತಾ ಇಲ್ಲ. 3 ದಿವಸ ಕೆಲಸ ಮಾಡ್ತಾರೆ, 3 ದಿವಸ ಬರ್ತಾ ಇಲ್ಲ, ಮಾಡೋ ಕೆಲಸ ಬರ್ತಾ ಇಲ್ಲ. ಆಮೇಲೆ ನಾವು ಫೋನ್ ಮಾಡಿದರೆ ಫೋನು ರೆಸ್ಪಾಂಡ್ ಮಾಡ್ತಾ ಇಲ್ಲ ಅವರು. ಇವಾಗ ಏನು ಮಾಡ್ಬೇಕು ನೋಡಿ, ಸ್ವಲ್ಪ ಅರ್ಜೆಂಟ್ ಕೆಲಸ ಮಾಡಿಸಿ ಕೊಡಬೇಕು ಸರ್. ಇದು ಪೈಪೆಲ್ಲ ಹೊಡೆದೋಗ್ಬಿಟ್ಟದೆ, ಪೈಪ್ ಕೆಲಸ ಮಾಡಿ ಪೈಪೆಲ್ಲ ಹೊಡೆದೋಗ್ಬಿಟ್ಟದೆ. ಅದು ಸಂಪೊಳಗೆ ಎಲ್ಲ ನೀರು ಹೋಗ್ತದೆ. ಹೆಚ್ಚು ಕಮ್ಮಿ ಒಂದು 10 ಜನ ಟ್ಯಾಂಕ್ಗಳಿಗೆ ನೀರು ಹೋಗ್ಬಿಟ್ಟದೆ ಸಂಪೊಳಗೆ. ಅವರೆಲ್ಲ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಎಷ್ಟು ಇಂಜಿನಿಯರ್ಗೆ ಫೋನ್ ಮಾಡಿದ್ರೇನೋ ಅವರು ಬಂದು ನಮಗೆ ಆನ್ಸರ್ ಕೊಡ್ತಾ ಇಲ್ಲ. ಕಂಟ್ರಾಕ್ಟ್ರಿಗೆ ಫೋನ್ ಮಾಡಿದ್ರೆ ರೆಸ್ಪಾಂಡ್ ಮಾಡ್ತಾ ಇಲ್ಲ. ತುಂಬ ತೊಂದರೆ ಆಗಿಬಿಟ್ಟದೆ ಇಲ್ಲಿ. ನಗರಸಭೆ ಸದಸ್ಯರಾಗಿ ನಾವು ಉತ್ತರ ಹೇಳೋಕ್ಕಾಗ್ತಾ ಇಲ್ಲ. ತುಂಬ ಜನ ದಿವಸಕ್ಕೆ 10 ಜನ ಫೋನ್ ಮಾಡ್ತಾ ಇದ್ದಾರೆ. ಬೇರೆ ಜಾಗದಲ್ಲಿ ಎಲ್ಲ ಕೆಲಸ ಆಗೋದು, ಈ ನಮ್ಮ ಮಾಡೋ ಕೆಲಸ ಆಗಿಲ್ಲ. ಆದಷ್ಟು ಬೇಗ ಸಂಬಂಧಪಟ್ಟ ರೆಡಿ ಮಾಡಿ ಕೊಡ್ಬೇಕು ನಮಗೆ ಅದು.
ನಿಮ್ಮ ಹೆಸರು ಸರ್?
ಖದೀರ್ ಅಹಮದ್ ಅಂತ, ಕೌನ್ಸಿಲರ್ ಖದೀರ್ ಅಂತ ಹೆಸರು.